ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನು ಮನೆ ಮನೆಗೆ ತಲುಪಿಸುವ ಅಭಿಯಾನ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಸರ್ಕಾರ ಹಾಗೂ ಪಕ್ಷವನ್ನು ಸಮನ್ವಯತೆಯಿಂದ ಮುನ್ನಡೆಸುವ ಕುರಿತು ನಿನ್ನೆ ನಡೆದ ಬಿಜೆಪಿ ಚಿಂತನಾ ಸಭೆಯಲ್ಲಿ ಮಹತ್ವದ ಚರ್ಚೆ ನಡೆಸಲಾಗಿದೆ.
ಯಾವ ರೀತಿ ಬರುವಂಥ ದಿನಗಳಲ್ಲಿ ನಾವು ಸರ್ಕಾರ ಮತ್ತು ಪಕ್ಷ ಸಮನ್ವಯವಾಗಿ ಮುಂದೆ ಹೋಗಬೇಕು
ತಮ್ಮ ನೇತೃತ್ವದ ಸರ್ಕಾರಕ್ಕೆ ಇದೇ 28ಕ್ಕೆ ಒಂದು ವರ್ಷ ಪೂರ್ಣಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ದೊಡ್ಡಬಳ್ಳಾಪುರದಲ್ಲಿ ಸಮಾವೇಶ ನಡೆಸಲಾಗುವುದು.
ಮತ್ತು ಜನರ ಬಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಿರುವಂಥ ಕಾರ್ಯಕ್ರಮಗಳನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಅಭಿಯಾನ ಮಾಡಬೇಕು.
ಸರ್ಕಾರಿ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜಿಸಲಾಗುವುದು ಎಂದರು. ಪ್ರವಾಹ ಸಂತ್ರಸ್ತ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದ್ದು, ನದಿ ಪಾತ್ರದ ಪ್ರದೇಶದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವ ಜೊತೆ ಕಾಳಜಿ ಕೇಂದ್ರಗಳಲ್ಲಿ ವಿಶೇಷ ಮುತುವರ್ಜಿ ವಹಿಸಬೇಕು.
ಮತ್ತು ಒಂದು ವರ್ಷ ಪೂರ್ತಿ ಆಗುವಂಥ ಈ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು ವಿಶೇಷವಾಗಿರುವಂಥ ಒಂದು
ಮನೆ ಕಳೆದುಕೊಂಡವರಿಗೆ ಕೂಡಲೇ ಪುನರ್ ನಿರ್ಮಾಣಕ್ಕೆ ವ್ಯವಸ್ಥೆ ಮಾಡುವುದು ಸೇರಿದಂತೆ ಒಟ್ಟಾರೆ ಮೂಲಸೌಕರ್ಯವನ್ನು ಪುನರ್ ನಿರ್ಮಿಸಲು 500 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗುತ್ತಿದೆ.
ರ್ಯಾಲಿಯನ್ನು ಮಾಡಬೇಕನ್ನುವಂಥ ತೀರ್ಮಾನ ಆಗಿದೆ 28ನೇ ತಾರೀಕು. ಸರ್ಕಾರಿ ಕಾರ್ಯಕ್ರಮ ಬೆಂಗಳೂರಲ್ಲಿ ಇರ್ತದೆ, ದೊಡ್ಡಬಳ್ಳಾಪುರದಲ್ಲಿ ಪಕ್ಷದ ಕಾರ್ಯಕ್ರಮ ಇರ್ತದೆ.
ಶಾಶ್ವತ ಕಾಮಗಾರಿಗಳನ್ನು ಪ್ರತ್ಯೇಕವಾಗಿ ಕೈಗೆತ್ತಿಕೊಳ್ಳಲಾಗುವುದು ಎಂದರು.
ಅಲ್ಲದೆ ನಾನು ಆ ಮಧ್ಯೆ ಪ್ರವಾಹ ಪೀಡಿತ ಡಿಸಿಗಳ ಹತ್ರ ಎಲ್ಲ ಮಾತನಾಡಿದ್ದೇನೆ,
ಸರ್ಕಾರಿ ಕಚೇರಿಗಳಲ್ಲಿ ಖಾಸಗಿ ವ್ಯಕ್ತಿಗಳು ಛಾಯಾಚಿತ್ರ ತೆಗೆಯುವ ಮತ್ತು ವಿಡಿಯೋ ಚಿತ್ರೀಕರಣ ಮಾಡುವುದಕ್ಕೆ ನಿಷೇಧ ಹೇರಿ ಹೊರಡಿಸಿದ್ದ ಆದೇಶವನ್ನು ವಾಪಸ್ ಪಡೆಯಲಾಗಿದೆ ಎಂದು ತಿಳಿಸಿದರು.
ಸೂಚನೆಯನ್ನು ಕೊಟ್ಟಿದ್ದೇನೆ. ಅಲ್ಲಿಯ ಸ್ಥಳೀಯ ನದಿಗಳ ಪ್ರವಾಹ ಎಷ್ಟಿದೆ, ಏನಿದೆ, ಏನು ಮುಂಜಾಗ್ರತಾ ಕ್ರಮ ನದಿ ಪಾತ್ರದ ಪಕ್ಕದಲ್ಲಿರೋರ ಬಗ್ಗೆ ತೆಗೆದುಕೊಳ್ಳೋಕೆ ಹೇಳಿದ್ದೇನೆ. ಮತ್ತು ಆಶ್ರಯ ಕೇಂದ್ರಗಳನ್ನು ಕೂಡಲೇ ತೆಗೆಯೋದಕ್ಕೆ ಹೇಳಿದ್ದೇನೆ. ಮತ್ತು ಮನೆಗಳ ಬಿದ್ದಲ್ಲಿ ಕೂಡಲೇ ಕಾಂಪೆನ್ಸೇಷನ್ ಕೊಡಬೇಕು ಅಂತ, ಕ್ರಾಪ್ ಲಾಸನ್ನು ಕೂಡಲೇ ಸರ್ವೆ ಮಾಡಿ ಕೊಡಬೇಕು. ಇವೆಲ್ಲದಕ್ಕೂ ಕೂಡ ಹಣವನ್ನು ಒದಗಿಸಿದ್ದೇನೆ ಮತ್ತು ಸುಮಾರು 500 ಕೋಟಿ ರೂಪಾಯಿ ಇನ್ಫ್ರಾಸ್ಟ್ರಕ್ಚರ್ಗೆ ಒದಗಿಸಿದ್ದೇನೆ. ಇದು ಇನ್ಫ್ರಾಸ್ಟ್ರಕ್ಚರ್ ಕೇವಲ ಇಮಿಡಿಯೇಟ್ಲಿ ಅದನ್ನು ರೀಸ್ಟ್ರಕ್ಚರಿಂಗ್ ಮಾಡೋಕ್ಕಷ್ಟೆ, ಮತ್ತು ಪರ್ಮನೆಂಟಾಗಿ ಮಾಡೋದಕ್ಕೆ ಮತ್ತು ಬೇರೆ ಕಾರ್ಯಕ್ರಮಗಳನ್ನು ನಾವು ತೆಗೆದುಕೊಂಡು ಒಟ್ಟಾರೆ. ಮತ್ತು ಮನೆಗಳು ಕಟ್ಟೋದಕ್ಕೆ 5 ಲಕ್ಷ, 3 ಲಕ್ಷ 50,000 ಮಾಡಿದ್ದೀವಿ, ಹೆಚ್ಚಿಗೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೊಡುವಂಥ ಬೆಳೆ ಪರಿಹಾರಕ್ಕಿಂತ ಹೆಚ್ಚು ಮಾಡಿದ್ದೇವೆ ಕಳೆದ ಬಾರಿಯಂತೆ. ಎಲ್ಲ ಆದೇಶಗಳಾಗಿದೆ. ಈ ಸಂದರ್ಭದಲ್ಲಿ, ಪ್ರವಾಹ ಸಂದರ್ಭದಲ್ಲಿ ಯಾರ್ಯಾರು ತೊಂದರೆಗೀಡಾಗಿದ್ದಾರೆ ಅವ್ರಿಗೆ ನಮ್ಮ ಸರ್ಕಾರ ಕೂಡಲೇ ಧಾವಿಸ್ತದೆ ಮತ್ತು ಎಲ್ಲ ಪರಿಹಾರವನ್ನು ಕೊಡ್ತದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿದೆ. ಆದರೆ ಸರ್ಕಾರಿ ನೌಕರರು ಭಾಳ ದಿವಸದಿಂದ ಹೇಳ್ತಾ ಇದ್ದರು. ಅವ್ರು ಹೇಳೋದ್ರಲ್ಲೂ ಒಂದು ಅರ್ಥ ಇದೆ. ಕೆಲವು ಹೆಣ್ಮಕ್ಳದೆಲ್ಲ ಫೋಟೋ ಗೀಟೋ ತೆಗೆದು ಎಲ್ಲ ತೊಂದರೆ ಆಗಿತ್ತು, ಹೀಗಾಗಿ ಅವ್ರು ಮಾಡಿದರು. ಆದರೆ ನಾವು ಯಾವುದನ್ನು ಮುಚ್ಚಿಡುವಂಥ ಪ್ರಶ್ನೆ ಇಲ್ಲ. ಟ್ರಾನ್ಸ್ಪರೆಂಟ್, ನಮ್ಮ ಸರ್ಕಾರ ಭಾಳ ಪಾರದರ್ಶಕವಾಗಿ ನಡೀತಾ ಇದೆ, ಯಾರೇನೇ ಹೇಳ್ಕೊಳ್ಳಿ. ಹೀಗಾಗಿ ಅದರಿಂದ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಆಗಬಾರ್ದು, ಹೆಂಗಿತ್ತು ಮೊದಲು ಹಾಗೆ ಇರಬೇಕನ್ನುವಂಥ ಒಂದು ತಾತ್ವಿಕ ತೀರ್ಮಾನವನ್ನು ನಾನು ತೆಗೆದುಕೊಂಡೆ.